ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಈ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯೊಳಗಡೆ ಈ ಬಡ್ಡಿ ಕಾಸು ಕೊಡೋದೆಲ್ಲ ನಾವು ಕೇಳಿದ್ದೀವಿ. ಧರ್ಮಸ್ಥಳ ಸಂಸ್ಥೆಯವರು ಬಡ್ಡಿಗೆ ಕಾಸುಗಳನ್ನ ಕೊಡೋದು ನೋಡಿದ್ದೀವಿ. 24ನೇ ತಾರೀಕು ಏನೋ ಹಿಂದೂಗಳೆಲ್ಲ ಒಂದಾಗಿ ಧರ್ಮಸ್ಥಳಕ್ಕೆ ಬಂದೆ ಅಂತ ಕರೆ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ನಾವು ಹೋಗ್ಬೇಕಾಗಿತ್ತು. The biggest problem ಏನು ಅಂತಂದರೆ, ಈಗ SIT ತನಿಖೆ ಮಾಡ್ತಾ ಇರೋದಂತ ನಾವೆಲ್ಲ ಹೋಗಿ ಅಲ್ಲಿ ಡಿಸ್ಟರ್ಬ್ ಮಾಡೋದಂತ ಅವಶ್ಯಕತೆ ಇಲ್ಲ. ಯಾರು ಕೂಡ ಕರಿಬೇಡಿ. ಈ ಒಂದು ತನಿಖೆ ಮುಗಿಯೋವರೆಗೂ ಮಂಗಳೂರು SP Arun Kumar ಅವರೇ, ಈ ಒಂದು SIT ತನಿಖೆ ಮುಗಿಯೋವರೆಗೂ ಯಾರಿಗೂ ಕೂಡ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಧರ್ಮಸ್ಥಳದಲ್ಲಿ ನಡೆಯದ ಹಾಗೆ ನೋಡ್ಕೊಳ್ಳಿ. ಮಂಗಳೂರು SP ಅವ್ರಿಗೆ ಈ ಮೂಲಕ ನಿಮಗೆ ನಮ್ಮ ಹತ್ರ ಒಂದಷ್ಟು ಇಂಟೆಲಿಜೆನ್ಸ್ ರಿಪೋರ್ಟ್ ಏನು ಅಂತಂದರೆ, ಇನ್ಫ್ಯಾಕ್ಟ್ ನನಗೆ ಬೆಳಗ್ಗೆ ಬೆಳಗಾಮಿಂದ ಫೋನ್ ಮಾಡಿದರು, ಈ ಧರ್ಮಸ್ಥಳ ಸಂಸ್ಥೆಯಿಂದ ಸಾಲ ತಗೊಂಡವ್ರಿಗೆಲ್ಲ ಬನ್ನಿ ಅಲ್ಲಿ ಅಂತ. ಅಲ್ಲಿ ಕರೆದ್ಬಿಟ್ಟು ಏನಾದರೂ ಏನು ಆರಾಮಾಗಿ ನಮಗೆ ಇದೆಲ್ಲ ಸಿಗುತ್ತೆ ಏನೋ, ಈ ಬಂಡೆ ಹೊಡೆಯೋಕ್ಕೆ ಬೇಕಾದಂಥ ಏನೋ ಬಾಂಬ್ಗಳು ಗಿಂಬ್ಗಳೆಲ್ಲ ಸಿಗ್ತವೆ. ಯಾರಾದರೂ ಬಾಂಬ್ ಗಿಂಬಲ್ಲಿ ಹಾಕಿ ಏನಾದ್ರು ಸತ್ಗೀತು ಹೋದರೆ ಅರುಣ್ ಅವರೇ, ಮಂಗಳೂರು SP Arun ಅವರೇ, ಯಾವುದೇ ಕಾರಣ ಇದು ನೋಡಿದ್ರಲ್ಲ, RCB ಸಂಭ್ರಮಾಚರಣೆಯಲ್ಲಿ ಯಾವ ಬಾಂಬು ಇರಲಿಲ್ಲ, 11 ಜನ ಸತ್ತೋದ್ರು. ಈಗ ಇದೇ ರೀತಿ ಘಟನೆಯನ್ನ ಮರುಕಳಿಸಲು ಧರ್ಮಸ್ಥಳದಲ್ಲಿ ಜನಗಳನ್ನ ಸೇರಿಸ್ತಾ ಇದ್ದಾರೆ. ಅದು SIT ತನಿಖೆ ನಡಿಬೇಕಾದ್ರೆ, ಈಗ ಮೊನ್ನೆ ಒಂದು ಸಣ್ಣ ಗಲಾಟೆ ನಡೀತು, ಎಂಟೈರ್ ಫೋಕಸ್ಸು SIT ಬಿಟ್ಟು, ತನಿಖೆ ಬಿಟ್ಟು ಆ ಯೂಟ್ಯೂಬರ್ಸ್ ಗಲಾಟೆ ಮೇಲೆ ಫೋಕಸ್ ಮಾಡಿತ್ತು. ಹಾಗಾಗಿ ಮಂಗಳೂರು SP ಅವರೇ, ಯಾವುದೇ ರೀತಿಯ ಸಂಘಟನೆ ಸಮಾರಂಭ ಧರ್ಮಸ್ಥಳದಲ್ಲಿ ಆಗಬಾರ್ದು. ರಾಜ್ಯ ಸರ್ಕಾರ ತುಂಬ ಎಚ್ಚೆತ್ತುಕೊಳ್ಬೇಕು. ಆದಷ್ಟು ಕಡಿಮೆ ಬಸ್ಸುಗಳನ್ನು ರಾಜ್ಯ ಸರ್ಕಾರ ಧರ್ಮಸ್ಥಳಕ್ಕೆ ಹಾಕ್ಬೇಕು. ಯಾಕಂದ್ರೆ ತನಿಖೆ ನಡೀತಾ ಇದೆ. ಧರ್ಮಸ್ಥಳಕ್ಕೆ ಹೋದವರು ಅಲ್ಲಿ ಹೋಗಿ SIT ತನಿಖೆ ಹತ್ರ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ, ಅದು ಆಗ್ತಾ ಇದೆ. ಮೊನ್ನೆ ಆಗಿದ್ದು ಅದನ್ನೇ. ಆಮೇಲೆ ಈ ಸಮಯದಲ್ಲಿ ಎನಿಬಡಿ ಎಂಟ್ರಿಂಗ್ dharmasthala, ಧರ್ಮಸ್ಥಳಕ್ಕೆ ಯಾರೇ ಎಂಟ್ರಿ ಆಗಲಿ ಧರ್ಮಸ್ಥಳ ಪೊಲೀಸರು ಅದನ್ನ ರೆಕಾರ್ಡ್ ಮಾಡಬೇಕು. ಗಾಡಿ ನಂಬರ್ ಆಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಒಂದು ಮಾನಿಟರಿಂಗ್ ಸಿಸ್ಟಮ್ ಅನ್ನ ಮಂಗಳೂರು SP Arun ಅವರೇ, ಅರುಣ್ ಕುಮಾರ್ ಅವರೇ, ಪೊಲೀಸವರು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇರುವಂತ ಪ್ರತಿಯೊಬ್ಬರ ಎಂಟ್ರಿಯನ್ನ ಪೊಲೀಸ್ ಎಂಟ್ರಿ ಮಾಡ್ಕೊಳ್ಬೇಕು, ದಾಖಲಾತಿ ಆಗಬೇಕು. ಯಾಕೆ ಅಂತಂದ್ರೆ ಅಲ್ಲಿ ಅನಿಷ್ಟಗಳನ್ನ ಮಾಡಿ ಹಿಂದೂ ಮುಸ್ಲಿಮು ಅಥವಾ ಗಲಾಟೆಗಳನ್ನ ಎಬ್ಬಿಸುವಂತ ಎಲ್ಲ ಸಾಧ್ಯತೆಗಳು ಇಂಟೆಲಿಜೆನ್ಸಿ ರಿಪೋರ್ಟ್ ಇರೋದ್ರಿಂದ ಧರ್ಮಸ್ಥಳಕ್ಕೆ ಯಾರೇ ಎಂಟ್ರಿ ಕೊಡ್ಲಿ, ಅದು ಪೊಲೀಸ್ ಎಂಟ್ರಿನಲ್ಲಿ ರೆಕಾರ್ಡ್ ಆಗಬೇಕು. ಅವ್ರ ಫೋಟೋ, ಅವ್ರ ID card, ಅವ್ರ ಗಾಡಿ ನಂಬರನ್ನ ಸಪರೇಟ್ ಆಗಿ ಮಂಗಳೂರು SP ಆದಂತ ಅರುಣ್ ಅವರೇ, ನಿಮ್ಮ ಟೀಮ್ಗಳು ಇದನ್ನ ಮಾನಿಟರ್ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇರ್ಬೇಕಾದ್ರೆ ಏನಾದ್ರೂ ಅಹಿತಕರ ಘಟನೆ ನಡೆದ್ರೆ ಈ ಒಂದು ಮಾನಿಟರಿಂಗ್ ಸಿಸ್ಟಮ್ ನಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಬ್ಯಾರಿಕೇಡ್ಸ್ ಹಾಕಿ ಪೊಲೀಸವರು ಸಿಂಗಲ್ ಎಂಟ್ರಿ ಮಾಡಬೇಕು. ಯಾರೇ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟರು ಆ ಸಿಂಗಲ್ ಎಂಟ್ರಿನಲ್ಲಿ ಪೊಲೀಸ್ ಅವರ ದಾಖಲಾತಿಗಳಲ್ಲಿ ಅವರ ಡೀಟೇಲ್ಸ್ ಎಂಟ್ರಿ ಆಗಬೇಕು. And there should be a single entry and single exit. ಇವುಗಳೆರಡನ್ನೂ ಮಾಡಬೇಕಾಗತ್ತೆ ಮಂಗಳೂರು SP ಅವರು. ಯಾಕಂತಂದ್ರೆ ಅಹಿತಕರ ಘಟನೆಗಳು ಆಗುವಂತ ಸಾಧ್ಯತೆ ಇದೆ. ಈಗ ನೋಡಿ, ಮೊನ್ನೆ ಬೆಳಗಾಮಲ್ಲಿ ಯಾರೋ ಮುಸ್ಲಿಮು ಹೆಡ್ ಮಾಸ್ಟರ್ ಇದ್ರೆ ಕುಡಿಯೋ ನೀರಿಗೆ ವಿಷ ಹಾಕಿ, ಅವನಲ್ಲ, ಅವನು ಪಟಾಲಮ್ಮ, ಯಾರೋ ಅವನ ಹೆಸರು ಮುತಾಲಿಕ್ ಪಟಾಲಮ್ಮ, ವಿಷ ಹಾಕಿ ಸಾಯಿಸಕ್ಕೆ ಪ್ರಯತ್ನ ಬಿತ್ತರು. ಅಲ್ಟಿಮೇಟ್ ಆಗಿ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿಕೊಂಡು ಯಾರಾದ್ರೂ ಮುಸಲ್ಮಾನರು ತಪ್ಪು ಮಾಡ್ಲಿ ಅಂತ ಕಾಯ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ನೋಡಿದ್ರೆ ಇವನು ಯತ್ನಾಳು 5-5 ಲಕ್ಷ ಕೊಡ್ತೀನಿ ಅಂತ. ಈಗ ಯತ್ನಾಳ್ ಮಾತು ಕೇಳಿ ಯಾರಾದ್ರೂ ಮುಸಲ್ಮಾನರ ಸಮುದಾಯದ ಹೆಣ್ಮಕ್ಳನ್ನ ಯಾವನ ಆರಿಸ್ಕೊಂಡು ಹೋಗೋದು, ಅವ್ರು ತಗೊಂಬಂದು ಇವ್ರನ್ನ ಚಾಪೀಸ್ ಮಾಡೋದು, ಆವಾಗ ಶೋಭಕ್ಕ ಬಂದು ನಾವು ಹಿಂದೂಗಳನ್ನ ಹೊಡೆದಾಕ್ರು ಸಾಬ್ರು ಅನ್ನೋದು. ನೋಡ್ರಿ, ಡೈವರ್ಸಿಫಿಕೇಶನ್ ಏನೇನ್ ಮಾಡ್ತಾ ಇದ್ದಾರೆ. ಅಲ್ಟಿಮೇಟ್ ಆಗಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ನ ಒಂದು ಧರ್ಮದ ಹೆಸರಲ್ಲಿ, ಸಾಬರ ಹೆಸರಲ್ಲಿ ಕಳಂಕ ತಗೊಂಬಂದು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಬಿಜೆಪಿ ಮುಖಂಡರುಗಳು ಬೆಜ್ಜಾನ್ ಮಾಡ್ತಾ ಇದ್ದಾರೆ. ಅವೆಲ್ಲ ಅವಶ್ಯಕತೆ ಇದೆಯಾ? ಪ್ರಾಮಾಣಿಕವಾಗಿ ತನಿಖೆ ನಡೆಯೋದನ್ನ ದಿಕ್ಕು ತಪ್ಪಿಸುವಂತ ಕೆಲಸ ನಾನು ಮುಂಚೆನೇ ಹೇಳಿದೆ. ಯಾರಾದ್ರೂ ಮುಸ್ಲಿಮರಿಗೆ ಹೇಳ್ಬಿಟ್ಟು ಯಾರಾದ್ರೂ ಹಿಂದೂಗಳನ್ನ ಒಡ್ಸಾಕೋದು, ಅದನ್ನ ದಿಕ್ ತಪ್ಪಿಸುವಂತ ಕೆಲಸ. ಈಗ ಅವನು ಮುತಾಲಿ, ಇವನು ಯಾರೋ ಬಸವನಗೌಡ ಪಾಟೀಲ್ ಯತ್ನಾಳು ಅವರಿಬ್ಬರು ಗಂಡು ಮಕ್ಕಳನ್ನ ಜರ್ಮನಿನಲ್ಲಿ ಓದಿಸ್ತಾವನಂತೆ. ಎಂತ ಬೇವರ್ಸಿ ಲೆಕ್ಕ ಹಾಕೊಳ್ಳಿ. ಅವನ ಮಕ್ಕಳನ್ನ ಜರ್ಮನಿನಲ್ಲಿ ಸೇಫಾಗಿ ಓದಿಸೋದು, ಕಂಡವ್ರ ಮಕ್ಕಳಿಗೆ 5 ಲಕ್ಷ ಕೊಡ್ತೀನಿ, ಸಾವಿರ ಹೆಣ್ಮಕ್ಳನ್ನ ಹೊಡ್ಕೊಂಡೋಗಿ ಅನ್ನೋದು. ಇನ್ನು ನನ್ನ ಮಕ್ಕಳ 5 ಲಕ್ಷ ಆಸೆಗೆ ನನ್ನ ಸಾವಿರ ಹೆಣ್ಮಕ್ಳನ್ನ ಹೊಡ್ಕೊಂಡೋದ್ರೆ ಆ ಸಮುದಾಯದವ್ರು ಏನಾದ್ರು ಚಾಪೀಸ್ ಮಾಡಿದ್ರೆ, ಅಲ್ಲಿ ಘಟನೆ ಆಯ್ತು ಅಂತಂದ್ರೆ ಅಲ್ಟಿಮೇಟ್ ಆಗಿ ಸಾಬ್ರು ಏನೋ ಹಿಂದೂಗಳನ್ನ ಹೊಡೆದಾಕಿದ್ರು. ಬೆಂಕಿ ತರದ್ ಯಾರು?
ಅಂದ್ರೆ ಇವ್ರುಗಳಿಗೆಲ್ಲ ಪಾಠ ಯಾರು ಹೇಳ್ಕೊಡ್ತಾರೆ? ಈ ಕಾನ್ಸ್ಪಿರಸಿಗಳನ್ನ ಯಾರು ಮಾಡಿಸ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಅದು ಎಸ್ಪೆಷಲಿ ಈ ಒಂದು ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ದಿಕ್ತಪ್ಸಕ್ಕೆ ಅನ್ನೋದನ್ನ ನಾವೆಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ. ಲೇ ಅಶೋಕ, ನೀನ್ ಒಬ್ಬನೇ ಬುದ್ಧಿವಂತ ಅಲ್ಲ, ನಿನಗೆ ಉಗಿದ ಮೇಲೆ ಕ್ಯಾಕರ್ಸಿ ಈಗ ಅವ್ನು ನೋಡಿ, ಮಾನ ಮರ್ಯಾದಿಲ್ಲ ಅವನು ಯತ್ನಾಳು. ಲೆಕ್ಕ ಹಾಕಳಿ, ಪಾರ್ಟಿಯಿಂದ ಹೊರಗಡೆ ಹಾಕಿದ್ದಾರೆ, ಏನು ಕಿಮ್ಮತ್ತಿಲ್ಲ ಅವನಿಗೆ. ಅವನ ಮಕ್ಕಳನ್ನ ಜರ್ಮನಿಲಿ ಓದಿಸ್ತಾ ಇದ್ದಾನೆ, ಬಾಯಿ ಬಿಟ್ರೆ ಬರೀ ಹೊಲ್ಸು. ಆ ಸಾಬರ್ದು ಕುಡ್ದಿಲ್ಲ ಅಂದ್ರೆ ಅವನು ನಿದ್ದೆನೇ ಬರಲ್ಲ ಅವನಿಗೆ. ಆಮೇಲೆ ಸಾಬರ್ ವಿರುದ್ಧವಾಗಿ ಎತ್ಕಟ್ಟಿಲ್ಲ ಅಂತಂದ್ರೆ ಅವನಿಗೆ ಮೋಸ್ಟ್ಲಿ ಸೈಕೋನ ಅವನು. ಒಳ್ಳೆ ಕೆಲಸ ಮಾಡಿದ್ರಿ ಬಿಜೆಪಿಯವರು ಅವನನ್ನು ಕಿತ್ತಿ ಹೊರಗಡೆ ಹಾಕಿದ್ದು. ಅಲ್ಲೆಲ್ಲಾದ್ರೂ ಆ ಬೀದಿ ಬಸವನ್ ತರ ಓಡಾಡ್ಕೊಂಡಿರ್ಲಿ. ಬಟ್ ಏನಂತಂದ್ರೆ ಈ ಮಾಧ್ಯಮದವ್ರಿಗೂ ಬುದ್ಧಿ ಇಲ್ಲ, ಆ ಒಂದು ಹಲ್ಕಟ್ಗೆ ಹೋಗಿ ಮೈಕಿಡ್ತಾರೆ. ಅವನು ಮುಸ್ಲಿಂ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗ್ರಿ, ಲವ್ ಮಾಡಿ 5 ಲಕ್ಷ ಕೊಡ್ತೀನಿ ಅಂತಾನೆ. ಈಗ ನಾನು ಅಷ್ಟೇನೆ ಬೆಳಿಗ್ಗೆ ಅದಕ್ಕೆ ಅನೌನ್ಸ್ ಮಾಡಿದೆ, ಅವನಿಬ್ಬರು ಮಕ್ಕಳಿಗೂ 5 ಕೋಟಿ ಅನೌನ್ಸ್ ಮಾಡಿದ್ದೀನಿ. ಸಾಬರ್ ಕರ್ಕೊಂಬಂದು, ಸಾಬರ್ ಹೆಣ್ಮಕ್ಳನ್ನ ಕರ್ಕೊಂಬಂದು ಸಂಬಂಧ ಬೆಳೆಸಿ ನೀನು ಮದುವೆ ಮಾಡಿದ್ರೆ 5 ಕೋಟಿ ನಾವೇ ಕೊಡ್ತೀವೋ, ನಿನ್ ಮುಖದ ಮೇಲೆ ಬಿಸಾಕ್ತೀವಿ ಯತ್ನಾಳ್. ಓಕೆ, ನೀನ್ ಅಂತ ಅದನ್ನ ಹೇಳಿಸ್ಕೊಳಕ್ಕೂ ಲಾಯಕ್ಕಿಲ್ದಂತ ಏನೋ ವ್ಯಕ್ತಿ ಅಂತ ನಮಗೆ ಗೊತ್ತಿದೆ. ನೋಡಿ, ಈ ಒಂದು ಹತ್ಯಾಕಾಂಡದ ಬ್ಯಾಕ್ಗ್ರೌಂಡ್ ಅಲ್ಲಿ ಸಾಕಷ್ಟು ಕೈಗಳು, ಮನಸ್ಸುಗಳು, ಆತ್ಮಗಳು ಈ ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ಡಿಸ್ಟರ್ಬ್ ಮಾಡೋಕ್ಕೋಸ್ಕರ ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಇವನು ಯಾರೋ BC Patil, farmer police, ಅವನ MLA ಆದ ಬಾಂಬೆ ಬಾಯ್ಸ್, ಬಾಂಬೆ ಬಾಯ್ಸ್ ಗ್ಯಾಂಗಲ್ಲಿ ಅವನು ಅವನೇ BC ಪಾಟೀಲ್ನು. ಆ BC ಪಾಟೀಲ್ನ ಹೇಳ್ತಾನೆ ಮಾನಸಿಕ ಅಸ್ವಸ್ಥ ಅಂತ. ಸ್ವಂತ ಅಳಿಯ ಸೂಸೈಡ್ ಮಾಡ್ಕೊಂಡು ಸತ್ತೋದ, ಏನ್ ಕರ್ಮ ಅಂತ ಹೇಳ್ಬೋದು ಅವನಿಗೆ. ಮಗಳಿಂಗ್ ಆಗಿದ್ದಾಳೆ, ವಿಧವೆ ಆಗಿದ್ದಾಳೆ, ನನ್ನ ಅಳಿಯ ಆತ್ಮಹತ್ಯೆ ಮಾಡ್ಕೊಂಡಂತ ಮಾನ ಮರ್ಯಾದಿಲ್ದಂತ ವ್ಯಕ್ತಿ ಧರ್ಮಸ್ಥಳದ ಹತ್ಯಾಕಾಂಡದ ಭೀಮನ್ಗೆ ಮಾನಸಿಕ ಅಸ್ವಸ್ಥ ಅಂತಾನೆ. ಭೀಮಾ ಮಾನಸಿಕ ಅಸ್ವಸ್ಥನ, BC Patil ಒಬ್ಬ ಮಾನಸಿಕ ಅಸ್ವಸ್ಥ ರೋಗಿನ ಇವನು, ಇವನಂತ ಸೈಕೋನ ನಮ್ಗೆ ಅರ್ಥ ಆಗಲ್ಲ. ಇವನು ಹೇಳ್ತಾನೆ, ಯಾರೋ ಅಶೋಕ ಹೇಳ್ತಾನೆ, ಸಾಬ್ರು ಇದಕ್ಕೆ ಫಂಡಿಂಗ್ ಮಾಡ್ತಾವ್ರೆ ಅಂತ. ಇನ್ನೊಂದ್ ಕಡೆ ಅವನು ಹೇಳ್ತಾನೆ, ಯಾರೋ ಏನೋ ಮಹೇಶ್ ಹೆಗ್ಡೆ ಪೋಸ್ಟ್ ಕಾರ್ಡು, ಆ ಪೋಸ್ಟ್ ಕಾರ್ಡಿನ ಬೆಲೆ ಕೂಡ ಅವನಿಗಿಲ್ಲ. ಅವನು ಹೇಳ್ತಾನೆ ISIS fund ಮಾಡಿಸ್ತಾ ಇತ್ತಂತೆ. ಲೇ, ನಾನು ಮಾತಾಡ್ತಾ ಇದ್ದೀನಿ, ನನಗೆ ಯಾರ್ಯಾರೋ ಫಂಡ್ ಮಾಡಿಸಿದ್ರು, ನಿಜವಾದ ಫಂಡಿಂಗ್ ಎಲ್ಲ ಆಗಿದೆ ಅಂತ ನಾನು ಹೇಳ್ತೀನಿ. ಆ ಪೌಡರ್ ಟಿವಿ ಅವನಲ್ಲ, ಆ ಪೌಡರ್ ಟಿವಿ ಅವನಿಗೆ 15 ಕೋಟಿ ಆಗಿದೆಯಂತೆ, 15 ಕೋಟಿ. ಆಮೇಲೆ ಅಲ್ಲಿ ಇಬ್ರು ಅವರಲ್ಲ, ಧರ್ಮಸ್ಥಳದಲ್ಲಿ ಇಬ್ರು ಮೈನ್ ಪಿಲ್ಲರ್ಗಳಿದಾರಲ್ಲ, ಅವ್ರಿಬ್ರ ಹೆಸರು ಹೇಳಲ್ಲ, ಅವ್ರಿಗೆ 35 ಕೋಟಿ ಆಫರ್ ಎತ್ಕೊಂಡು ಹೋಗಿದ್ದಂತೆ ಅವನು ಪೌಡರ್ ಟಿವಿ ಅನ್ನೋ. ಅವ್ರು ಈಸ್ಕಣ, ಅವರು ಮಾತಾಡ್ಬಿಟ್ಟು ಅವ್ರು ಈಸ್ಕೊಂಡಿಲ್ಲ. ಆವಾಗ ಏನ್ ಮಾಡವನೆ ಈ ಪೌಡರ್ ಟಿವಿ ಅನ್ನೋ ಅವ್ರನ್ನ ಬಾಯಿಗೆ ಬಂದಂಗೆ ನೋಡ್ದಲ್ಲ, ತಾಯಿಯನ್ನ ದೂಷಿಸಿದೆಲ್ಲ. ಈ ಪೌಡರ್ ಟಿವಿ ಒಂದು ಪಾರ್ಟಿ ನೋಡಿದ್ರ? ಆವಾಗಲೇ ಹಾಕಿದ್ದೆ. ಆ ಪೌಡರ್ ಟಿವಿ ಫೋರ್ತ್ ಫ್ಲೋರ್ ಅಲ್ಲಿ ಎಣ್ಣೆ ಪಾರ್ಟಿ, ಎಣ್ಣೆ ನಿಮ್ದು ಶೆಟ್ಟಿ, ಪಾರ್ಟಿ ನಮ್ದು. ಕಂಡೋರ್ ಮಕ್ಕಳನ್ನ ಎಣ್ಣೆ ಕುಡಿಸಿ, ಅಲ್ಲಿ ಚಾನಲ್ ಅಲ್ಲಿ ಕೆಲಸ ಮಾಡಿಸೋ ನೆಪದಲ್ಲಿ ಚೆನ್ನಾಗಿ ಕುಡಿಸಿ ಅವ್ರ ಲೈಫ್ ಎಲ್ಲ ಹಾಳು ಮಾಡೋ. ಲೇ ಲೇ ಪೌಡರ್ ಟಿವಿ ರಾಕಿ 15 ಕೋಟಿ ಇಸ್ಕೊಂಬಂದಂತಲ್ಲ ಲೇ. ಆಮೇಲೆ ಅವ್ರಿಗೂ ಬಾ ಬಾ ಬಟ್ಟನ್ಗೇನೋ 500 ಕೋಟಿ ಆಯ್ತಂತೆ. ಬಟ್ಟ ಯಾವ ಬಟ್ಟ ಅಂತ ಕೇಳಬೇಡಿ, ಪೂರ್ತಿ ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಇದು ಆರೋಪ. ನಮ್ಮ ಹತ್ರ ಒಂದಷ್ಟು ಇನ್ಪುಟ್ಸ್ ಬಂತು, 500 ಕೋಟಿ ಅಂತೆ, ಒಂದಷ್ಟು ಚಾನೆಲ್ಗಳಿಗೆ ಹಂಚು ಅಂತ ಅವನ ಕೈಗೆ, ಬಟ್ಟನ್ ಕೈಗೆ 500 ಕೋಟಿ ಅಂತೆ, ಈ ಶೆಟ್ಟಿ ಕೈಗೆ 15 ಕೋಟಿ ಅಂತೆ. ಮಿಂಡ್ರು ಕೊಟ್ಟು ಕಾಸು ಏನೇನ್ ಇರ್ಬೇಕು ಇವ್ರ ಹತ್ರ ಲೆಕ್ಕ ಹಾಕೊಳ್ಳಿ. ಎಷ್ಟು ಮಿಂಡ್ರು ಕೊಟ್ಟು ಕಾಸಿದ್ರೆ, ಮಿಂಡ್ರಿ ಮಿಂಡ್ರಿ ಕಾಸಿದ್ರೆ ಈ ಕೆಲಸ ಎಲ್ಲ ಮಾಡ್ತಾರೆ ಇವರು. ಕೋಟಿ ಕೋಟಿ ಖರ್ಚು ಮಾಡ್ತಾ ಇದಾರೆ ರೀ, ಕೋಟಿ ಕೋಟಿ ಖರ್ಚು ಮಾಡ್ತಾ ಇದಾರೆ. They are not bothered, they are not bothered. ಇಸ್ಕೊಂಬಂದು ಅಪಪ್ರಚಾರ ಮಾಡೋದು. ಅವನು post card Mahesh ISIS fund ಮಾಡ್ತಾರೆ ಅಂತ ಪೋಸ್ಟ್ ಹಾಕ್ತಾನೆ. ಲೇ ಲೇ ಮಹೇಶ, ಆಹಾ, ಆ ಪೋಸ್ಟ್ ಕಾರ್ಡ್ಗಿರೋ ವ್ಯಾಲ್ಯೂ ಕೂಡ ಇಲ್ವಲ್ಲ ಲೇ. ಸುಳ್ಳು. ಒಂದ್ ಕೆಲಸ ಮಾಡು, ISIS ಎಲ್ಲ ಪಾಕಿಸ್ತಾನ ಎಲ್ಲ ಯಾರು ದುಡ್ಡು ಕೊಟ್ಟವ್ರೆ ಅಲ್ಲಿ ಅಟ್ಲೀಸ್ಟ್ ಎವಿಡೆನ್ಸ್ ಆದ್ರೂ ಹಾಕು, ನಂಬಾರು ನಂಬ್ತೀವಿ. ಅದೇನೇ ಹೇಳ್ತಾರಲ್ಲ, ಗಾಳಿಯಲ್ಲಿ ಗುಂಡೊಡಿಯೋದು. ಅವ್ನ್ ಮುತಾಲಿಕ್ ನೋಡಿದ್ರೆ ಅವ್ನ್ ಶಿಷ್ಯನ್ ಕೈಯಲ್ಲಿ ವಿಷ ಹಾಕ್ಸವ್ನೆ, ಅಲ್ಲಿ ಹಿಂದೂ ಮತ್ತೆ ಮುಸ್ಲಿಂ ಗಲಾಟೆ ಆಗ್ಲಿ ಅಂತ. ಇಲ್ಲಿ ನೋಡಿದ್ರೆ BC Patil ಮಾನಸಿಕ ಅಸ್ವಸ್ಥ ಅಂತಾನೆ. ಮನೇಲಿ ಒಬ್ಳು ಏನೋ ವಿಧವೆ ಹೆಣ್ಣು ಮಗ್ಳಿದ್ದಾಳೆ, ಅವಳು ಭವಿಷ್ಯ ಏನ್ ಮಾಡ್ಬೇಕು ಅನ್ನೋ ಜ್ಞಾನ ಇಲ್ದಿರೋಂತ BC Patil ಈ ಮಾತು ಮಾತಾಡ್ತಾನೆ. ಇಬ್ಬರು ಗಂಡು ಮಕ್ಳು ಮಡ್ಕೊಂಡ್ರು ಇವನು ಯಾರೋ ಯತ್ನಾಳು, ಇಬ್ಬರು ಗಂಡು ಮಕ್ಳಂತೆ, ನನ್ಗೆ ಗೊತ್ತಿಲ್ಲ ಹೆಣ್ಮಕ್ಳು ಅವರೆಲ್ಲ ಗೊತ್ತಿಲ್ಲ. ಇಬ್ಬರು ಗಂಡು ಮಕ್ಕಳನ್ನ ಮಡ್ಕೊಂಡು ಒಬ್ಬನ್ ಡಾಕ್ಟ್ರು ಒಬ್ಬನು ಲಾಯರ್ ಓದ್ತಾವನಂತೆ, ಅವರು ಜರ್ಮನಿಲಿ ಅವರೇ ಅಂತೆ. ಕಂಡವ್ರ ಮಕ್ಕಳಿಗೆ ಸಾಬರ್ ಹೆಣ್ಮಕ್ಳನ್ನ ಹೊಡ್ಕೊಂಡೋಗಿ, ಏನಕ್ಕೆ ಅಂದ್ರೆ ಹೊಡ್ಕೊಂಡೋದ್ರೆ ಅವ್ರೇನೋ ಕತ್ತರಿಸ್ ಗಿತ್ತರಿಸಿದ್ರೆ ಗಲಾಟೆ ಮಾಡಕ್ಕೆ ಒಂದಷ್ಟು ಎಣಗಳು ಬಿದ್ರೆ ಎಣಗಳ ಮೇಲೆ ಅಲ್ಲ ಅವ್ರು ರಾಜಕೀಯ ಮಾಡಿರೋದು. ಅದು ಸಾಬ್ರೆ ಹೊಡಿಬೇಕು, ಆ ಎಣ ಬೀಳ್ಬೇಕು, ಅದ್ರ ಮೇಲೆ ಅವನು ಇವನ್ ಬರ್ತಾನೆ, ಏನೋ ಕಟೀಲು, ಆಮೇಲೆ ಇಲ್ಲಿ ಪಿಟೀಲು, ಆಮೇಲೆ ಸುಟೀಲು, ಇನ್ನೊಬ್ಬ ಈ ಶೋಭಾ ಕಾವು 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 ಅಂತ. ಏನಿಗೆ ಅವ್ರಿಗೆ ಒಂದ್ನಲ್ಲಿ ಎಣ ಯಾರು ಬೀಳಿಸ್ಬೇಕು ಅಂತಂದ್ರೆ ಏನೋ ಏನೋ ಇವರು ದಣಿಗಳೆಲ್ಲ ಬೀಳಿಸಿದ್ರೆ ವರ್ಕೌಟ್ ಆಗಲ್ಲ, ಸಾಬ್ರೆ ಬೀಳಿಸ್ಬೇಕು. ಆ ಎಣಕ್ಕೆ ಇವರು ಕಾವು ಕಾವು ಅನ್ಕೊಂಡು ರಾಜಕೀಯ ಮಾಡ್ಬೇಕು. ಈ ಮಟ್ಟಕ್ಕೆ ಈ ವ್ಯಕ್ತಿಗಳಿದ್ದಾರೆ ಅಂತಂದ್ರೆ, ಅಲ್ಲ, ISIS fund ಮಾಡಿದ್ದಾರೆ ಅಂತ ಅವನು ಆ ಬೇವರ್ಸಿ, ಆ ಪೋಸ್ಟ್ ಕಾರ್ಡ್ ಬೇವರ್ಸಿ ಹಾಕಿದ್ದಾನೆ. ಲೇ ದಾಖಲೆ ತಗೊಂಬಂದ್ ಹಾಕ, ಲೇ ದಾಖಲೆ ತಗೊಂಬಂದ್ ಹಾಕ, ನಾವು ಮಾತಾಡ್ತಾ ಇದೀವಿ, ನಮ್ಗೆ ಎಷ್ಟು ಕೋಟಿ ಕೊಟ್ಟವ್ರ ಲೇ, ಅಥವಾ ಯಾರ್ಯಾರು ಎಷ್ಟೆಷ್ಟು ಕೋಟಿ ಇಸ್ಕೊಂಡು ನೀವುಗಳು ಅಪಪ್ರಚಾರ ಮಾಡ್ತಾ ಇದ್ದೀರಂತ ನಮ್ಮ ಹತ್ರ ಸಂಪೂರ್ಣ ಮಾಹಿತಿ ಇದೆ. ಇನ್ಕ್ಲೂಡಿಂಗ್ ಗೌರ್ಮೆಂಟ್ಗೆ ಏನೇನ್ ಫಂಡಿಂಗ್ ಆಗಿದೆ, ಗೌರ್ಮೆಂಟ್ ಅಲ್ಲಿರೋರು ಎಷ್ಟೆಷ್ಟು ಕೋಟಿ ಫಂಡ್ ಇಸ್ಕೊಂಡಿದ್ದಾರೆ, ಮಾಧ್ಯಮಗಳಿಗೆ ಏನ್ ಫಂಡಿಂಗ್ ಆಗಿದೆ, ಹಳೆ ಬೇವರ್ಸಿ ಪೌಡರ್ ಟಿವಿ ಅಂತವ್ರಿಗೆ ಎಷ್ಟು ಪೇಮೆಂಟ್ ಆಗಿದೆ, ಅಲ್ಲಿ ಬಡ್ಕೊಳೋ ಅಂತ ಬಿಕನಾಸಿಗಳಿಗೆ ಎಷ್ಟು ಏನೋ ಪೇಮೆಂಟ್ ಆಗಿದೆ, ಎಲ್ಲ ಮಾಹಿತಿ ಇದೆ. ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್, ನಾವು ಡಿಸ್ಟರ್ಬ್ ಮಾಡಕ್ ಇಷ್ಟ ಇಲ್ಲ. ಒಂದು ಸಮಯ ಅಂತೂ ಇದೆ, we will Definitely expose everything. ಆಮೇಲೆ ಮುಖ್ಯವಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂತಂದ್ರೆ, ಈ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಒಳಗಡೆ ಬಡ್ಡಿ ಕಾಸುಗಳು ಬೇಜಾನ್ ಕೊಟ್ಟವ್ರೆ. ಈ ಬಡ್ಡಿ ಕೊಟ್ಟಿರೋರಿಗೆ ನಿನ್ನೆ ಒಂದ್ ದಿವಸ, ನಿನ್ನೆ ಯಾರೋ ಫೋನ್ ಮಾಡಿದ್ರು, ಬೆಳಗಾಮಲ್ಲಿ ಬಡ್ಡಿ ಕಾಸು ಇಸ್ಕೊಂಡ್ರವ್ರನ್ನೆಲ್ಲ ಧರ್ಮಸ್ಥಳಕ್ಕೆ ಬನ್ನಿ, ನಮ್ಮ ಪರವಾಗಿ ಧ್ವನಿ ಎತ್ತಿ, ಇಲ್ಲಿ ಧರ್ಮಸ್ಥಳ ಮಂಜುನಾಥನಿಗೆ ಡ್ಯಾಮೇಜ್ ಮಾಡ್ತಾವ್ರೆ, ಧರ್ಮಕ್ಕೆ ಡ್ಯಾಮೇಜ್ ಮಾಡ್ತಾವ್ರೆ ಅಂತ ಎಲ್ಲಾರ್ಗೂ ಅಕ್ಕಿ ಕಾಳು ಹಾಕ್ತಾವ್ರಂತೆ. ದಯಮಾಡಿ ಯಾರು ಬರಕ್ ಹೋಗ್ಬೇಡಿ, ಅವ್ರಿಗೆ ಕಾಸು ವಾಪಸ್ ದುಡ್ಡು ಕೊಡಕ್ ಹೋಗ್ಬೇಡಿ. ನಾನು ಹೇಳ್ತೀನಿ, ಎಲ್ಲ ನಾವು ಉಂಡಿಗೆ ಹಾಕಿರೋ ದುಡ್ಡನ್ನು ತಗೊಂಬಂದು ನಿಮಗೆ ಕೊಟ್ಟು ಅವ್ರ ಎದೆ ಮೇಲೆ ಬಡ್ಡಿ ಕಾಸಲ್ಲಿ ಜೀವನ ಮಾಡ್ತಾರೋ ಅಂತ ವ್ಯಕ್ತಿಗಳಿವ್ರು. ಇವ್ರಿಗೆ ಯಾರಿಗೂ ಕೂಡ ದುಡ್ಡನ್ನ ವಾಪಸ್ ಕೊಡಕ್ ಹೋಗ್ಬೇಡಿ. ನೀವು ಯಾರಾದ್ರೂ ಧರ್ಮಸ್ಥಳ ಸಂಸ್ಥೆನಲ್ಲಿ ದುಡ್ಡು ಇಸ್ಕೊಂಡಿದ್ರೆ ಅದನ್ನ ಇಡಿಗೆ ಕಂಪ್ಲೇಂಟ್ ಕೊಡೋಣ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮತ್ತೆ ಇನ್ಕಮ್ ಟ್ಯಾಕ್ಸ್ಗೆ ಕಂಪ್ಲೇಂಟ್ ಕೊಡೋಣ. ನಿಜವಾಗ್ಲೂ ಇವ್ರುಗಳು ಕಾನೂನು ರೀತಿಯಲ್ಲಿ ಇದನ್ನೆಲ್ಲ ವ್ಯವಹಾರ ಮಾಡ್ತಾರ ಅಥವಾ ಅವ್ಯವಹಾರ ಮಾಡ್ತಾ ಇದಾರಂತ. ನಿನ್ನೆ ಒಂದು ದಿವಸ 5 ಲಕ್ಷ ಕಲೆಕ್ಟ್ ಆಗಿದೆ ಬಡ್ಡಿ ಕಾಸು. ಈಗ ಬಡ್ಡಿ ಕೊಟ್ಟಿರೋರ್ನೆಲ್ಲ ಬನ್ರಿ, ಅಲ್ಲಿ ಧರ್ಮಸ್ಥಳಕ್ಕೆ ಬನ್ರಿ, ನಮ್ಮ ಸಪೋರ್ಟ್ ನಿಂತ್ಕೊಳ್ಳಿ ಅಂತ ಈಗ ಎಲ್ಲರಿಗೂ ಆ ನೆಟ್ವರ್ಕ್ ಹೇಳಿಸ್ತಾ ಇದಾರಂತೆ. ಅಲ್ಲಿ ನೋಡಿ, ಇದನ್ನೇ ಹೇಳ್ತಾ ಇರೋದು ನಾನು. ಮಂಗಳೂರು SP Arun Kumar ಅವರೇ, RCB ತುಳಿತದಲ್ಲಿ 11 ಜನ, ದಯಾನಂದ್ ಡಮಾರು, ದಯಾನಂದ್ ಸಸ್ಪೆಂಡ್ ಆದ. ಮೂರು ಜನ IPSಗಳು ಸಸ್ಪೆಂಡು, ಇಬ್ರು ನಾನ್ IPSಗಳು ಸಸ್ಪೆಂಡು. ಬೇಕಾ ಅರುಣ್ ಕುಮಾರ್? ಯಾವುದೇ ಸಂಭ್ರಮಾಚರಣೆ, ವಿರೋಧ ಅಥವಾ ಪ್ರೊಟೆಸ್ಟು ಧರ್ಮಸ್ಥಳದಲ್ಲಿ ಆನ್ಗೋಯಿಂಗ್ SIT investigation ನಡಿಬೇಕಾದ್ರೆ ಮಂಗಳೂರು SP Arun Kumar ನೀವು ಅಲ್ಲಿ ಮಾಡಿಸಬಾರ್ದು. 24ನೇ ತಾರೀಕು ಹಿಂದೂ ನಾವೆಲ್ಲ ಒಂದೇ ಅಂತ ಅದನ್ನು ಮಾಡ್ತಾ ಇದ್ದಾರೆ. ನಮ್ಗೆ ಭಯ ಏನು ಅಂತಂದ್ರೆ, ಅಲ್ಲಿ ಕರ್ಸ್ಬಿಟ್ಟು ಅಲ್ಲೇನಾದ್ರೂ ಕಾಲ್ ತುಳಿತಾನೋ, ಅಲ್ಲಿ ಯಾರನ್ನೋ ಕತ್ತರಿಸಾಕೋದು ಅಥವಾ ಒಂದು ಬಾಂಬ್ ಇಕ್ಬಿಡೋದು ಸಿಗುತ್ತೆ, ಜಿಲಾಟಿನ್ ಎಲ್ಲ ಸಿಗುತ್ತೆ. ಒಂದು ಬಾಂಬ್ ಇಕ್ಬಿಟ್ಟು ಏ ಸಾಬೂರ್ ಮಾಡಿದ್ರು ನಮ್ಮ ಹಿಂದೂಗಳು ಅಂತ ಎಲ್ಲ ದಿಕ್ಕು ತಪ್ಪಿಸುವಂತ ಕೆಲಸನ ಮಾಡಿಗಿಟ್ಬಿಡ್ತಾರೆ ಅಂತ ನಮಗ್ ಭಯ ಇದೆ. ಹಾಗಾಗಿ ಒಂದು ಸರ್ಕಾರ ಧರ್ಮಸ್ಥಳಕ್ಕೆ ಹಾಕಿರುವಂತ ಬಸ್ಗಳನ್ನ ಕಡಿಮೆ ಮಾಡಿ, ಧರ್ಮಸ್ಥಳಕ್ಕೆ ಕಡಿಮೆ ಜನ ಹೋಗ್ಲಿ. ಮಂಗಳೂರು SP ಅವರೇ, ಸಿಂಗಲ್ ಎಂಟ್ರಿ ಮಾಡಿ, ಧರ್ಮಸ್ಥಳಕ್ಕೆ ಸಿಂಗಲ್ ಎಂಟ್ರಿ ಇರಬೇಕು, ಪೊಲೀಸಲ್ಲಿ ರೆಕಾರ್ಡ್ ಆಗಬೇಕು. ಪ್ರತಿಯೊಬ್ಬರು ಕೂಡ ಯಾರು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅವರು ಪೊಲೀಸಲ್ಲಿ ರೆಕಾರ್ಡ್ ಆಗಿನೇ ಅವ್ರನ್ನ ಒಳಗಡೆ ಬಿಡಬೇಕು, ಹೊರಗಡೆ ಹೋಗ್ಬೇಕು. ಇನ್ ಅಂಡ್ ಔಟ್ ರೆಕಾರ್ಡ್ ಆಗಬೇಕು, ಮೋಸ್ಟ್ ಇಂಪಾರ್ಟೆಂಟು. ಯಾಕಂತಂದ್ರೆ ಇವ್ರುಗಳೊಂದಷ್ಟು ಷಡ್ಯಂತ್ರ ಮಾಡಿ ಅಲ್ಲೊಂದು ಬಾಂಬ್ ಗಿಂಬೋ ಅಥವಾ ಏನಾದ್ರೂ ಒಂದು ಗಲಾಟೆನೋ ಅಲ್ಲ ಒಂದೆರಡು ಹೆಣಗಳನ್ನ ಬೀಳಿಸಿ ಸಾಬೂರ್ ತಲೆ ಕಟ್ಟಿ ಆ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ನ ದಿಕ್ಕು ತಪ್ಪಿಸ್ಬೇಕು ಅಂತ ಬಿಜೆಪಿ ಅವರಂತೂ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಮ್ಗೆಲ್ಲ ಗೊತ್ತಾಗತ್ತಲ್ಲ, ಹಿಂದೂಗಳು ಸತ್ತವ್ರ ಹೆಣ್ಮಕ್ಳು ಬಾಯಿ ಬಿಟ್ಟು ತನಿಖೆ ಮಾಡ್ಸಕ್ಕೆ ಯೋಗ್ಯತೆ ಇಲ್ಲದಂತೆ ಏನೇನ್ ಬಾಳ್ತೀರೋ? ಯಾಕಂದ್ರೆ ನಿಮ್ಮನ್ನ ಮಾನಿಟರ್ ಮಾಡ್ಲೇಬೇಕು. ಇಲ್ಲಿ ಇಲ್ಲಿ ಅದ್ಯಾವುದೋ ಹೋಟ್ಲಲ್ಲಿ ಕುಕ್ಕರಲ್ಲಿ ಬಾಂಬ್ ಇಟ್ಟಿಲ್ವಾ? ಆಮೇಲೆ ಯಾರನ್ನ ಸಾಬ್ರಕ್ ತಲೆ ಕಟ್ತೀರಾ? ಆಮೇಲೆ ನಮ್ಮ ಈ ಮೊದಲೇ ಹಿಂದೂ ಈ ಸಣ್ಣ ಸಣ್ಣ ಹುಲಿಗಳೆಲ್ಲ ಓ ಸಾಬ್ರ ಇಟ್ಬಿಟ್ರು ಅಂತೇಳಿ ದಿಕ್ ತಪ್ಸಕ್ಕೆ ಖಂಡಿತವಾಗಿ we are monitoring the situation and ನಮ್ಮ ಹತ್ರ ಕೂಡ ನಮ್ಮದೇ ಆದಂಥ ಇಂಟೆಲಿಜೆನ್ಸ್ ಇನ್ಪುಟ್ಸ್ ಇದೆ. ಧರ್ಮ ದರಗಳ ಮಧ್ಯೆ ಒಂದಷ್ಟು ಕ್ಲಾಶ್ ಮಾಡ್ಸಕ್ಕೆ ಬಿಜೆಪಿ ಪ್ರಾಮಾಣಿಕ ಪ್ರಯತ್ನ ಬಿದ್ದವ್ರೆ. ಅಪ್ಪಿ ತಪ್ಪಿ ಮೊನ್ನೆ ಆ ಬೇವರ್ಸಿ ಅವ್ನು ಯಾರೋ ಅವನು ಮುತಾಲಿಕು, ಅವನ ಶಿಷ್ಯಂದ್ರು ಅಲ್ಲಿ ವಿಷ ಹಾಕವ್ರೆ. ಆ ಮಕ್ಕಳನ್ನ ಕುಡ್ದ್ಗಿಟ್ ಸತ್ತೋಗಿದ್ರೆ ಖಂಡಿತವಾಗಿ ಇದು ದಿಕ್ ತಪ್ಪೋಗ್ತಾ ಇತ್ತು. ನಾವ್ ಅಲ್ಲಿಂದ ತುಂಬಾ ಎಚ್ಚೆತ್ಕೊಂಡ್ಬಿಟ್ರಿ ನೋಡ್ರಿ, ಕಂಡವ್ರ ಮಕ್ಕಳಿಗೆ ವಿಷ ಹಾಕಿ ಈ ದಣಿಗಳನ್ನ ರಕ್ಷಿಸುವ ಕೆಲಸವಂತ ಈ ಬೇವರ್ಸಿಗಳು ಮಾಡ್ತಾವ್ರೆ. ಇವರೆಲ್ಲ ಹಿಂದೂ ರಕ್ಷಕರ ಅಥವಾ ಭಕ್ಷಕರ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇವ್ರುಗಳಿಗೆ, ಬಿಜೆಪಿ ಅವರುಗಳಿಗೆ, ಈ ಹಿಂದುತ್ವ ಅಂತ ಹೇಳ್ಕೊಳೋಂಥ ಗೂಗಲ್ ಪೇಮೆಂಟ್ಗಳಿಗೆ, ಈ ಬೇವರ್ಸಿಗಳಿಗೆ, ಸೋಕಾಲ್ಡ್ ಜನಪ್ರತಿನಿಧಿಗಳಿಗೆ, ವಿರೋಧ ಪಕ್ಷದ ನಾಯಕನಾದಂಥ ಅಶೋಕನಿಗೆ ನಾವು ಕೇಳೋದೇನು ಅಂತಂದ್ರೆ, ಅಲ್ಲಿ ಸತ್ತಿರುವಂತ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳು ತಾನೆ, ಒಬ್ಬನಾದ್ರೂ ಆ ಹಿಂದೂ ಹೆಣ್ಮಕ್ಳ ಪರವಾಗಿ ಮಾತಾಡಿದಿರೇನೋ? ಮತ್ತೆ ಯಾವ ಮುಖ ಇಟ್ಕೊಂಡು ಪ್ರತಿ ಚುನಾವಣೆಯಲ್ಲಿ ಹಿಂದೂ ಹಿಂದೂ ಅಂತ ಬರ್ತೀರಾ ಲೇ ಬೇವರ್ಸಿಗಳ? ಏನ್ ಹೇಳ್ಬೇಕು ನಮ್ಗಂತೂ ಗೊತ್ತಿಲ್ಲ, ನಿಜವಾಗ್ಲೂ ತುಂಬಾ ಬೇಜಾರಾಗತ್ತೆ. ಅದು ಬಿಟ್ಟು ಎಷ್ಟು ಮ್ಯಾಕ್ಸಿಮಮ್ ಈ ಒಂದು ತನಿಖೆಗೆ ದಿಕ್ಕು ತಪ್ಪಿಸ್ಬೋದೋ ತಪ್ಪಿಸ್ತೀರಾ, ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಾ? ಬಟ್ ಒಂದಂತೂ ನಿಜ, we will not divert the topic. ನಾನು ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ SITಗೆ ಮತ್ತೆ ಮಂಗಳೂರು SP Arun Kumar ಅವರೇ, ಸಿಂಗಲ್ ಎಂಟ್ರಿ ಮಾಡಿ. ಧರ್ಮಸ್ಥಳಕ್ಕೆ ಸಿಂಗಲ್ ಎಂಟ್ರಿ ಇರಬೇಕು, ಸಿಂಗಲ್ ಎಕ್ಸಿಟ್ ಇರಬೇಕು. ಪ್ರತಿಯೊಬ್ಬರು ಎಂಟ್ರಿ ಆಗೋರು ಪೊಲೀಸ್ ರೆಕಾರ್ಡ್ ಅಲ್ಲಿ ರೆಕಾರ್ಡ್ ಆಗಬೇಕದು. And you should maintain the database. ನಾಳೆ ದಿವಸ ಅಲ್ಲೊಂದು ಬಾಂಬ್ ಇಟ್ರು, ನಾಳೆ ದಿವಸ ಒಂದು ಹೆಣ ಬಿತ್ತು, ನಾಳೆ ದಿವಸ ಒಂದು ಗಲಾಟೆ ಆಯ್ತು, ನಾಳೆ ದಿವಸ RCB ತರ ಜಾತ್ರೆ ಆಗಿ ಒಂದಷ್ಟು ಜನ ಸತ್ರು, ಆವಾಗ SP Arun ನಿಮ್ಮ ಯೂನಿಫಾರ್ಮ್ ಬಿಚ್ಚಬಾರ್ದು ಅಂತಂದ್ರೆ ಈಗ್ಲಿಂದ ಅದನ್ನ ಮೇಂಟೈನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಿಮಗೂ ಇಂಟೆಲಿಜೆನ್ಸಿ ರಿಪೋರ್ಟ್ ಇರ್ತದೆ, ನಮಗೂ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ. ನಮ್ಮ ಇಂಟೆಲಿಜೆನ್ಸಿ ರಿಪೋರ್ಟ್ ಹೇಳ್ತಾ ಇದೆ, ಈಗ ಇವರು ಬಿಜೆಪಿಯವರು ತಾರಕಕ್ಕೆ ಎದ್ದು ಏರ್ಬಿಟ್ಟವ್ರೆ, ಏನಾದ್ರೂ ಮಾಡಿ ಹಿಂದೂ ಮುಸ್ಲಿಂ ಗಲಾಟೆನ ಕರ್ನಾಟಕದಲ್ಲಿ ಮಾಡಿಸ್ಲೇಬೇಕು, ಈ ಧರ್ಮಸ್ಥಳ ಇನ್ವೆಸ್ಟಿಗೇಷನ್ ದಿಕ್ಕು ತಪ್ಪಿಸ್ಲೇಬೇಕು ಅಂತ ಪ್ರಾಮಾಣಿಕ ಪ್ರಯತ್ನ ಬೀಳ್ತಾವ್ರೆ. ಯಾಕಂದ್ರೆ ಬೇವರ್ಸಿಗಳಲ್ಲ ಇವರು. ಇನ್ನೇನ್ ಪ್ರಾಮಾಣಿಕವಾಗಿ ಅಧಿಕಾರಕ್ಕೆ ಬರೋ ಯೋಗ್ಯತೆನೇ ಇಲ್ಲ, ಎಲ್ಲ ಕುಡುಕ್ ಮುಂಡೆ ಮಕ್ಕಳು. ಅವನೊಬ್ಬ OT Ravi, ಇವನು ಮೊನ್ನೆ ಅಶೋಕ್ನೆಲ್ಲ ಚಿಕ್ಕಮಂಗ್ಳೂರ್ ರಿಸಾರ್ಟ್ ಅಲ್ಲಿ ಸೇರ್ಕೊಂಡು ನಾನೇ ಮುಂದಿನ ಮುಖ್ಯಮಂತ್ರಿ, ಆಮೇಲೆ ನನ್ ಕೆಳಗಡೆ ಇರೋರು ಆಗ್ಬೇಕು ಅಂತ ಹೇಳಿ ಒಂದಷ್ಟು ಮಾಡಿರೋದಂತ ವಿಡಿಯೋಗಳೇನೋ ಲೀಕ್ ಔಟ್ ಆಗಿದೆಯಂತೆ. ಏನೋ ಅವ್ರ ಹಣೆ ಬರ ಏನನ್ನ ಮಾಡ್ಕೊಂಡು ಸಾಯ್ಲಿ ಇಂಥ ನೋಡಿ. ಅದು ಬಿಟ್ಟಾಕಿ ಆ ಪೌಡರ್ ಟಿವಿ ರಾಕೇಶ್ ಶೆಟ್ಟಿ 4th floor ಅಲ್ಲಿ ನೋಡ್ರಿ ರೀ, ಆ ಹುಡುಗರಿಗೆಲ್ಲ ಎಣ್ಣೆ ಕೊಡಿಸಿ ಅವ್ರನ್ನ ಕುಡ್ಕುರ್ ಮಾಡ್ತಾವ್ರೆ. ಲೆಕ್ಕ ಹಾಕೊಳ್ಳಿ ನೋಡಿ, ನಿಮ್ಮ ಮಕ್ಕಳು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾವ್ರೆ, ಯಾರ ಜೊತೆ ಇದಾರೆ, ಇದೆಲ್ಲ ತುಂಬಾ ಇಂಪಾರ್ಟೆಂಟು ನೋಡ್ರಿ. ಅವನು ಪೌಡರ್ ಟಿವಿ ರಾಕೇಶ್ನು ಆ ಹುಡುಗರಿಗೆಲ್ಲ, ರಿಪೋರ್ಟರ್ಗೆಲ್ಲ ಅವ್ರಿಗೆಲ್ಲ ಎಣ್ಣೆ ಕುಡಿಸಿ ಏನ್ ಮಾಡ್ತಾ ಇದ್ದಾನಂತ. ಏನ್ಯೋ ಷಡ್ಯಂತ್ರ ಅಂತೂ ಒಂದಲ್ಲ ನೂರಾರು ನಡೀತಾ ಇದೆ.
ಈ ಒಂದು SIT ಏನೋ ತನಿಖೆಯನ್ನ ದಿಕ್ಕನ್ನು ತಪ್ಪಿಸಲು. We stand with the victims. ನಾವು ಇಲ್ಲಿ ಪ್ರಾಣ ಕಳೆದುಕೊಂಡಂತ ಸಾವಿರಾರು ಹೆಣ್ಣು ಮಕ್ಕಳ ಆತ್ಮಗಳ ಜೊತೆ ಅವರಿಗೆ ನ್ಯಾಯ ಸಿಗೋವರೆಗೂ ನಾವು ಜೊತೆಲಿರ್ತೀವಿ. ನಮಗೂ ಕೂಡ ಸಿಕ್ಕಾಪಟ್ಟೆ ಒತ್ತಡವನ್ನ ಹಾಕಿದ್ದಾರೆ, but we don't care for anything. ನನಗೂ ಕೂಡ ಸಾಕಷ್ಟು ಜನ ಬೇರೆ ಬೇರೆ ರೀತಿ ಒತ್ತಡ ಹಾಕ್ತಾ ಇದ್ದಾರೆ. ಜಗದೀಶ್ ಅವರೇ, ನೀವು ಒಬ್ಬರು ಕೈ ಬಿಟ್ಬಿಡಿ, ನಾವ್ ಏನ್ ಬೇಕಾದ್ರೆ ಮಾಡ್ತೀವಿ ಅಂತ. ನಾವು ಕೈ ಬಿಡಲ್ಲ ಗುರು, ಮೇಲೊಬ್ಬ ಇದ್ದಾನೆ, He is the driving force. ನೀವು ಯಾರೋ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಅಂತಲ್ಲ, ಅವರೇ ಡ್ರೈವಿಂಗ್ ಫೋರ್ಸು. ಅವರೇ ನಿರ್ಧಾರ ಮಾಡ್ಬೇಕಾದ್ರೆ ನಾನು ಯಾರು? Who am I to stop? Okay, so ನನಗೆ ಖಂಡಿತವಾಗಿ ಕೂಡ ಏನೋ ಗಲೀಜಲ್ಲಿ ಕಾಸು ಎತ್ಕೊಂಡು ತಿಂದ ಅಭ್ಯಾಸ ಇಲ್ಲ. ನನಗೆ ನನ್ನ ಕಷ್ಟ ಇದೆ, ನನ್ನ ಬ್ಯಾಕ್ಗ್ರೌಂಡ್ ಇದೆ, ನಮ್ಮ ಪೂರ್ವಜರು ಮಾಡಿರುವಂಥ ಆಸ್ತಿಗಳಿದೆ, ನಮ್ಗೆ ಅದೇ ಸಾಕು. ನಾವು ಈ ರೀತಿ ಎಂಜಲ್ ಕಾಸನ್ನ ತಿಂದು ಬದುಕುವಂತ ಜನ ಅಲ್ಲ. ದಯಮಾಡಿ, ಯಾಕಂದ್ರೆ we know we will take this to logical conclusion. Soujanya case ಯಾಕೆ ಫೇಲ್ಯೂರ್ ಆಯ್ತು? Because ದಣಿಗಳು ಕೊಂಡ್ಕೊಂಡ್ರು. ಯಾರನ್ನ ಕೊಂಡ್ಕೊಂಡ್ರು ಅದು ನಿಮಗೆ ಬಿಟ್ಟಿದ್ದು. ಈ ಕೇಸ್ ಯಾಕೆ ಸಕ್ಸಸ್ಫುಲ್ ಆಗತ್ತೆ? ಯಾರ್ಯಾರನ್ನೋ ಕೊಂಡ್ಕೊಂಡ್ರು, ಆದ್ರೆ ಬೇಕಾದವ್ರನ್ನ ಕೊಂಡ್ಕೊಳಕ್ಕೆ ಅವ್ರಿಗೆ ತಾಕತ್ತಿಲ್ಲ. ಅವ್ರ ಮಾರಾಟನೂ ಆಗಲ್ಲ. They will take definitely this to logical conclusion ಅಂತ ಹೇಳುತ್ತಾ, ಧರ್ಮಸ್ಥಳ ಸಂಸ್ಥೆಯಿಂದ ನೀವು ಸಾಲ ತಗೊಂಡು ಹೋರಾಟಕ್ಕೆ ಬನ್ನಿ ಅಂತಂದ್ರೆ ಹೋಗ್ಬೇಡಿ, ಸಾಲನೂ ಕಟ್ಟಬೇಡಿ. We will file a complaint to CBI, income tax ಮತ್ತೆ ಇಡಿಗೆ ನಾನ್ ಕಂಪ್ಲೇಂಟ್ ಕೊಡ್ತೀನಿ. ಈ ಸಂಸ್ಥೆ ಬಡ್ಡಿಗೆ ದುಡ್ಡು ಕೊಟ್ಟು ಎಲ್ಲರ ಹತ್ರ ವಸೂಲಿ ಆಗ್ತಾ ಇದ್ದಾರೆ ಅಂತ. ನೀವು ಯಾರೂ ದುಡ್ಡು ಕಟ್ಟಬೇಡಿ. ನೀವು ಕೂಡ ನಾನು ಅಡ್ರೆಸ್ ಕೊಡ್ತೀನಿ, ಇನ್ಕಮ್ ಟ್ಯಾಕ್ಸು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಯಾಕಂತಂದ್ರೆ ಇದರಲ್ಲಿ ಮನಿ ಲಾಂಡ್ರಿಂಗ್ ಇದೆ ಅಂತ ನನಗೊಂದು ಸಣ್ಣ ಡೌಟ್ ಅಂತೂ ಇದ್ದೇ ಇದೆ. ಈ ಸಂಸ್ಥೆಯವರು ಮನಿ ಲಾಂಡ್ರಿಂಗ್ ನ ಮಾಡ್ತಾ ಇದಾರೆ ಅಂತ. ಹಾಗಾಗಿ ಇಡಿ ಕೈಲಿ ತನಿಖೆ ಮಾಡ್ಸೋಣ. ನೀವು ಯಾರು ಸಾಲ ಇಸ್ಕೊಂಡ್ರು ಕಟ್ಟಕ್ಕೆ ಹೋಗ್ಬೇಡಿ. ಅದೆಲ್ಲ ನಾವು ಉಂಡಿಗೆ ಹಾಕಿರೋ ಕಾಸನ್ನು ತಗೊಂಬಂದು ನಿಮ್ಗೆ ಬಡ್ಡಿ ಕೊಟ್ಟವ್ರೆ. ಬರೀ ಅದು ಟ್ರಸ್ಟ್ ಮಾಡ್ಕೊಂಡು ದಣಿ ದಣಿ ಕುಟುಂಬ ಉದ್ಧಾರ ಆಗ್ತಾ ಇದೆ. ನೀವೆಲ್ಲ ಬರೀ ಸಾಲಗಾರ ಆಗ್ತಾ ಇದ್ದೀರಾ. ಏನಕ್ಕೆ ಇದನ್ನ ಎಚ್ಚರಿಸ್ತಾ ಇದ್ದೀನಿ ಅಂತಂದ್ರೆ, legally we are right. Okay, ಏನೋ thanks a lot. Dharmasthala ಸಂಸ್ಥೆಯಲ್ಲಿ ಸಾಲ ಇಸ್ಕೊಂಡು ಧರಣಿ ಮಾಡಕ್ಕೆ ಹೋಗಿ ಬನ್ನಿ ಅಂತ ಕರೆದ್ರೆ ನೀವು ಯಾರು ಹೋಗ್ಬೇಡಿ. ಓಕೆ, ಆ ರೀತಿ ಇದ್ರೆ ನನ್ನ ಮೊಬೈಲ್ಗೆ message hockey. I am telling you, don't go. ಅಲ್ಲಿ SIT ತನಿಖೆ ನಡೀತಾ ಇದೆ. ನೀವುಗಳು ಈಗ SI, ಈಗ ನಾನು ಹೇಳಿದ್ದೀನಿ, ಮಂಗಳೂರು SP ಅರುಣ್ಗೆ ಹೇಳಿದ್ದೀನಿ, ಈಗ ಸಿಂಗಲ್ ಎಂಟ್ರಿ ಮಾಡಬೇಕು. ರಾಜ್ಯ ಸರ್ಕಾರ ಬಸ್ಸುಗಳನ್ನ, ಕಡಿಮೆ ಬಸ್ಸುಗಳನ್ನ ಧರ್ಮಸ್ಥಳಕ್ಕೆ ಕಳಿಸಿ, ಅಲ್ಲಿ ದೇವರ ದರ್ಶನಕ್ಕೆ ಹೋಗಿ ಅಲ್ಲಿ SITಗೆ ಬೇಕಾದ ಡಿಸ್ಟರ್ಬೆನ್ಸ್ಗಳನ್ನ ಮಾಡ್ತಾರೆ. ಮೊನ್ನೆ ನೋಡಿ, ಯೂಟ್ಯೂಬರ್ಗಳ ಗಲಾಟೆ ಅದರಿಂದನೇ ಆಗಿರೋದು. ಒಟ್ಟಿನಲ್ಲಿ ತನಿಖೆಯಿಂದ ದಿಕ್ತಪ್ಪಬೇಕು ಅಂತ ಸರ್ಕಾರ ಆದಷ್ಟು, ಎಸ್ಪೆಷಲಿ KSRTC ಮತ್ತೆ ಬೇರೆ ಬೇರೆ ಬಸ್ಸುಗಳು, ಕಡಿಮೆ ಬಸ್ಸುಗಳನ್ನ ತಗೊಂಡೋಗಿ. ಏನಕ್ಕೆ ಅಂತಂದ್ರೆ ಈಗ ಅಲ್ಲಿ ಆದಷ್ಟು ಕಡಿಮೆ ಜನ ಹೋದ್ರೆ ಅಲ್ಲಿ SIT ತನಿಖೆ ಆದಷ್ಟು ಜಲ್ದಿ ಮುಗೀತದೆ. ಆ ತನಿಖೆಗೆ ಯಾವುದು ತೊಂದರೆ ಆಗಬಾರ್ದು ಅನ್ನೋದೇ ಒಂದು ನಮ್ಮ ಉದ್ದೇಶ ಅಂತ ಹೇಳುತ್ತಾ, 24ಕ್ಕೆ ಹಿಂದೂಗಳೆಲ್ಲ ಒಂದೇ ಅಂತ ಕರೆದವ್ರೆ. ಅಲ್ಲಿ ಹೋಗಿ ಕಾಲ್ ತುಳಿತಕ್ಕೋ ಅಥವಾ ಯಾವನ ಚಾಕು ಹಾಕಿನೋ ಅಥವಾ ಇನ್ನೊಂದು ಯಾವನೋ ಬಾಂಬ್ ಇಕ್ಕಿನೋ ಏನೋ ಹೆಚ್ಚು ಕಮ್ಮಿ ಆದ್ರೆ ನಿಮ್ ಪ್ರಾಣ ಮುಖ್ಯ ಆಗತ್ತೆ. ದಯಮಾಡಿ ಯಾವನೋ ಹುಚ್ಚುಮುಂಡೆವು ಕರೀತಾರೆ ಅಂತಂದ್ರೆ ಹೋಗಕ್ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ SIT ತನಿಖೆ ನಡೀತಾ ಇದೆ.
SIT closure report ಹಾಕೋವರೆಗೂ ನಾವು ಯಾರೂ ಕೂಡ SIT ಅನ್ನ ಡಿಸ್ಟರ್ಬ್ ಮಾಡಬಾರ್ದು, ಅಲ್ಲಿ ನಡೀತಾ ಇರೋ ತನಿಖೆನ ಡಿಸ್ಟರ್ಬ್ ಮಾಡಬಾರ್ದು. ಅಲ್ಲಿ ಹೆಚ್ಚಿನ ಜನ ಹೋಗುವಂತ ಅವಶ್ಯಕತೆನೇ ಇಲ್ಲ. ಮೊನ್ನೆ ಮೂರು ವಾರ ಮೊನ್ನೆ ರಜತ್ ಒಬ್ಬನು ಹೋಗಿ ಎಷ್ಟು ದೊಡ್ಡ ಗಲಾಟೆ ಆಯ್ತು, ಅವಶ್ಯಕತೆ ಇದೆಯಾ? ನಾನು ಹೇಳಿದೇನು ಅಂತಂದ್ರೆ ಅದು ತನಿಖೆಯನ್ನ ದಿಕ್ಕು ತಪ್ಪಿಸೋ ಕೆಲಸ. ತನಿಖೆನ ನಾವ್ಯಾಕೆ ದಿಕ್ಕು ತಪ್ಪಿಸ್ಬೇಕು? ಅದು ಸರಿನೋ ಸುಳ್ಳೋ SIT establish ಮಾಡುತ್ತೆ. ಅಲ್ಲಿವರೆಗೂ ನಾವು ಅವ್ರಿಗೆ ಸಹಾಯ ಮಾಡಬೇಕು, ಧರ್ಮಸ್ಥಳಕ್ಕೆ ಹೋಗೋದನ್ನ ಅವಾಯ್ಡ್ ಮಾಡಬೇಕು. ಇಂದು ನಾವೆಲ್ಲ ಒಂದು ಅಂತಂದ್ರೆ ಫಸ್ಟ್ ತನಿಖೆ ಮೊದಲು. ಈ ದೇಶದ ಸಂವಿಧಾನ ಇಂಪಾರ್ಟೆಂಟು, ತಪ್ಪು ಮಾಡೋರಿಗೆ ಶಿಕ್ಷೆ ಇಂಪಾರ್ಟೆಂಟು, ಅಲ್ಲಿ ಅರೆಸ್ಟ್ ಮಾಡೋದು ಇಂಪಾರ್ಟೆಂಟು. ಇಂದು ನಾವೆಲ್ಲ ಏನು ಒಂದ್ ಕಡೆ ಸೇರಿಲ್ಲ ಅಂತಂದ್ರು ಅಲ್ಲಿ ಯಾವನ ಸೇರೋದು, ಯಾವನ ಚಾಕು ಗಿಕ್ಕು ಹಾಕೋದು, ಯಾವನ ಬಾಂಬ್ ಇಕ್ಕೋದು, ಯಾವನ ಪಟಾಕಿ ಇಕ್ಕೋದು, ಯಾವನ ತುಳ್ದು ಹಾಕೋದು, ಯಾರನ್ನ ಸತ್ತು ಅಂತಂದ್ರೆ ಮತ್ತೆ ಇನ್ನೊಂದು ಗಲಾಟೆ ಅಲ್ಲಿ RCBನಲ್ಲಿ ನಮ್ಮ ಕಣ್ಣು ಮುಂದೆ ಇದೆ. ಆ ರೀತಿ ಘಟನೆಗಳಾಗ್ಲಿಕ್ಕೆ ನಾವು ಯಾರು ಕೂಡ ಅವಕಾಶ ಮಾಡಿಕೂಡ್ದು. ಎಸ್ಪೆಷಲಿ ಮಂಗಳೂರು SP police ಅವರು ಒಂದು ನಿರ್ಬಂಧನೆ ಸೆಕ್ಷನ್ 144 ಹಾಕ್ರಿ ರೀ. SP ಏನೋ ಅರುಣ್ ಕುಮಾರ್, ಯಾಕ್ರಿ ಸೆಕ್ಷನ್ 144 ಆಗ್ತಾ ಇಲ್ಲ? ಸೆಕ್ಷನ್ 144 ಹಾಕಿ. ಓಕೆ, ಯಾವುದೇ ಕಾರಣಕ್ಕೂ ಆ SIT ತನಿಖೆ ಮಾಡೋ ಏರಿಯಾದಲ್ಲಿ you put ಏನೋ ಬ್ಯಾರಿಕೇಡ್ಸ್, ಸಿಂಗಲ್ ಎಂಟ್ರಿ ಪಾಯಿಂಟ್ ಹಾಕ್ಬೇಕು. ಸರ್ಕಾರಕ್ಕೆ ಬರೀರಿ, ಏನಕ್ಕೆ ರೀ ಗೆಣಸ್ ಕೀಳಕ ನೀವು IPS ಆಗಿರೋದು? ಸರ್ಕಾರಕ್ಕೆ ಬರೀರಿ ಕೇಸ್ ಏನೋ ಬಸ್ಸುಗಳನ್ನ ಕಡಿಮೆ ಹಾಕ್ಲಿ, ಬರೋರು ಕಡಿಮೆ ಬರ್ಲಿ, ಒಂದು ಘೋಷಣೆ ಮಾಡಕ್ಕಾಗಲ್ವೇನ್ರಿ? ಏನು ದೇವ್ರೇನು ಎಲ್ಲೂ ಹೋಗಲ್ಲ. ಧರ್ಮಸ್ಥಳ ಮಂಜುನಾಥ್ನೇ ಹಿಮಾಲಯಕ್ಕೆ ಹೋಗಿದ್ದಾನೆ. ನನ್ನ ಧ್ಯಾನದಲ್ಲಿ ಬಂದು ಮಂಜುನಾಥ್ ಹೇಳ್ದ, ನಾನು ಸದ್ಯಕ್ಕೆ 800 ವರ್ಷ ಆಯ್ತು ಹಿಮಾಲಯಕ್ಕೆ ಹೋಗಿ ಸ್ವಲ್ಪ ಹೋಗಿ ಬರ್ತೀನಿ ಅಂತ ಮಂಜುನಾಥ್ನೇ ಆ ಜಾಗ ಬಿಟ್ಟು ಹೋಗಿದ್ದಾನೆ. ಸ್ವಲ್ಪ ಏನೋ ಫ್ರೀ ಏನೋ ಮೈಂಡ್ಗೋಸ್ಕರ ಮಂಜುನಾಥ್ ಆಚೆ ಹೋಗೋದ್ರಿಂದ ಅಲ್ಲಿ ನಾವು ಹೋಗಿ ಸತ್ತು ಅಲ್ಲಿ ದೇವಸ್ಥಾನದಲ್ಲಿ ದಯಮಾಡಿ ಧರ್ಮಸ್ಥಳಕ್ಕೆ ಸದ್ಯಕ್ಕೆ ಕಡಿಮೆ ಜನ ಹೋಗಿ, ಹೋಗಂಗಿದ್ರೆ ಪ್ಲಾನ್ ಅನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿ. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ತನಿಖೆ ನಡೀತಾ ಇದೆ. ನೀವು ಅಲ್ಲಿ ಹೋಗೋದು, ಅಲ್ಲೊಂದು ಗಲಾಟೆ ಆಗೋದು, ನೀವು ಅಲ್ಲಿ ಹೋಗೋದು ಯಾವನ ಚಾಕು ಹಾಕೋದು, ನೀವು ಅಲ್ಲಿ ಹೋಗೋದು, ಸಿ they are ಅವರೆಲ್ಲ ಕಾನ್ಸ್ಪಿರಸಿ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳ ಕುಡಿಯೋ ನೀರು ಟ್ಯಾಂಕ್ಗೆ ಬೆಳಗಾಮಲ್ಲಿ ವಿಷ ಹಾಕ್ತಾರೆ ಅಂತಂದ್ರೆ ಅಲ್ಲಿಗೆ ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಲ್ಲಿ ಗಲಾಟೆ ಆಗ್ಲಿ ಅನ್ನೋದೇ ಇವ್ರ ಉದ್ದೇಶ. ಎಸ್ಪೆಷಲಿ BJP ಅವ್ರು ಮಾಡ್ತಾ ಇರೋಂಥ ತಲಾಟೆ ಕೆಲಸ. ನಿಮ್ಮ ಎಂಟೈರ್ ವಿಚಾರಗಳನ್ನ ಮಾನಿಟರ್ ಮಾಡ್ತಾ ಇದ್ದೀವಿ. ಹೇಳ್ತೀನಲ್ಲ, ಸಿಕ್ಕಾಕೊಂಡ್ರೆ ಬಗ್ದು ಜೈಲ್ಗೆ ಹಾಕ್ಸ್ಬಿಡ್ತೀನಿ. ಓಕೆ, ನಮ್ಮನ್ನ ಹುಚ್ಚಾಟ ಎಲ್ಲ ಮಾಡಕ್ ಹೋಗ್ಬೇಡ. ಅವ್ನ ಮನೆ ಮುತಾಲಿಕ ಹಲ್ಕಟ್ಟು ವಿಷ ಬೆರೆಸವನಲ್ರಿ. ಇವರೆಲ್ಲ ಉದ್ಧಾರ ಆಗ್ತಾರ? ನಿಜವಾಗ್ಲೂ ಹಿಂದುತ್ವ ಅನ್ನೋದಕ್ಕೆ ಬೆಲೆ ಇದೆಯಾ? ಎಲ್ಲ ಬೇವರ್ಸಿಗಳು. ಬರೀ ರೋಲ್ ಕಾಲು, ಗೂಗಲ್ ಪೇ, ಫೋನ್ ಪೇ, ಬರೀ ಇಷ್ಟಕ್ಕೆ ಸೀಮಿತ. ಯಾವ ಹಿಂದೂನ ಎಲ್ಲನ ಸತ್ತೋಗ್ಲಿ, ಸಾಬರ್ ಸಿಕ್ಕದ್ನ ಯಾರನ್ನಾರು ಹಿಂದೂನ್ ಸಾಯಿಸದ್ನ ಕಾವ್ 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 ಅಂತ ಬಡ್ಕೊಂಡು ಬರೀ ಓಟ್ ಹಾಕ್ಸ್ಕೊಂಡು ಜೀವನ ಮಾಡ್ತಾರಂತ ಹಳೆ ಬೇವರ್ಸಿಗಳು ಇವರೆಲ್ಲ. Thanks a lot, love you all, take care.
ಅಂಡ್ ಧರ್ಮಸ್ಥಳಕ್ಕೆ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿ, ಇನ್ವೆಸ್ಟಿಗೇಷನ್ ಮುಗೀಲಿ ಅನ್ನೋದು ನಾನು ರಿಕ್ವೆಸ್ಟ್ ಅಷ್ಟೇ. ಹೋಗ್ಲೇಬೇಕಾ? ನಿಮ್ಮನೆ ಬರ ಹೋಗಿ. ಅಲ್ಲಿ ಗಲಾಟೆ ಆಯ್ತು, ಅಲ್ಲಿ ಯಾವನ ಬಾಂಬ್ ಇಕ್ಕದ, ಯಾವನ ಚಾಕು ಹಾಕ್ದ, ಯಾವನ ತುಳ್ಕೊಂಡು ಹೋಗಿ ನಿಮ್ಮನ್ನ ಸಾಯ್ಸಾಕದ, ನಿಮ್ಮ ಮಕ್ಕಳು ಸತ್ತೋದ್ರು, ಆಮೇಲೆ ಗೊಳೋ ಅಂತ ಅಳ್ಬೇಡಿ. ಅದಕ್ಕೂ ವಿಡಿಯೋ ಮಾಡಿ ಸರ್ಕಾರಕ್ಕೆ ನಾವು ಬೈಯಕ್ಕಾಗಲ್ಲ, ಜವಾಬ್ದಾರಿ ನಮ್ಮ ಮೇಲೆ ಕೂಡ ಇದೆ. ಈ SIT ತನಿಖೆ ನಮಗೋಸ್ಕರ, ನ್ಯಾಯಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಸಾಧ್ಯವಾದಷ್ಟು ಜನ ಧರ್ಮಸ್ಥಳಕ್ಕೆ ಹೋಗೋದನ್ನ ಅವಾಯ್ಡ್ ಮಾಡಿ. ಅಲ್ಗೂ ಹೋಗ್ಬೇಕಾ? ನಿಮ್ಮನೆ ಬರ ಹೋಗಿ. ಏನೋ ಹೆಚ್ಚು ಕಮ್ಮಿ ಆದ್ರೆ we are not bothered. Okay, SP Arun, ನಿಮ್ಮ ತೋಳ ಮೇಲೆ ಸಿಕ್ಕಾಪಟ್ಟೆ ದೊಡ್ಡ ಜವಾಬ್ದಾರಿ ಇದೆ. ಅಂಡ್ ಡೆಫಿನೆಟ್ಲಿ ಯಂಗ್ಸ್ಟರ್ಸ್ ಅಂತ ಗೊತ್ತು, ಪ್ರಮೋಷನ್ ಆಗಿ DG ಗಿಜಿ ಆಗ್ತೀರಾ, ಹಾಳ್ ಮಾಡ್ಕೊಳಕ್ ಹೋಗ್ಬೇಡಿ ಅರುಣ್. ಬೇಕಾದಂತ ಪ್ರಿವೆನ್ಷನ್ ಮಾಡಿ, keep writing correspondence to government. ಸರ್ಕಾರ ಏನ್ ಮಾಡ್ಬೇಕು? ಬಸ್ಗಳು ಹಾಕ್ಬೇಕಾ ಬೇಡ, ಜನ ಬರ್ಬೇಕಾ ಬೇಡ? ಯಾಕೆ ಬ್ಯಾರಿಕೇಡ್ಸ್ ಹಾಕಿಲ್ಲ ನೀವು? ಯಾಕ್ರಿ ಬ್ಯಾರಿಕೇಡ್ಸ್ ಹಾಕಿಲ್ಲ ನೀವು? ಸಿಂಗಲ್ ಎಂಟ್ರಿ ಪಾಯಿಂಟ್ ಯಾಕ್ರಿ ಮಾಡಿಲ್ಲ ರೇ ಮಂಗಳೂರು SP? ಯಾಕ್ರಿ ಸಿಂಗಲ್ ಎಂಟ್ರಿ ಪಾಯಿಂಟ್ ಹಾಕಿಲ್ಲ? ಆಮೇಲೆ ಧರ್ಮಸ್ಥಳಕ್ಕೆ ಹೋಗೋರ್ದೆಲ್ಲ ಯಾಕೆ ರೆಕಾರ್ಡ್ ಮಾಡ್ತಾ ಇಲ್ಲ? ರೆಕಾರ್ಡ್ ಮಾಡಿ, ಏನ್ ತಪ್ಪೇನಿದೆ? ಅಲ್ಲೇನೇ ಹೆಚ್ಚು ಕಮ್ಮಿ ಆದ್ರೆ ಯೂನಿಫಾರ್ಮ್ ಬಿಚ್ಚೋದು SP Arun ನಿಂದು. ಇಲ್ಲಿ ಬೆಂಗಳೂರಲ್ಲಿ ದಯಾನಂದು 11 ಜನ ಡಮಾರ್ RCBನಲ್ಲಿ ದಯಾನಂದು, ಇನ್ನಿಬ್ರು IPS officer, 3 ಜನ IPS officer uniform ಬಿಚ್ಕೊಂಡ್ರು. ನಿಂಗದ್ ಬೇಕಾ ಬೇಡ ಅಂತಂದ್ರೆ prevention is better than cure. ಅಲ್ಲಿ ಬ್ಯಾರಿಕೇಡ್ಸ್ ಹಾಕು, ಸಿಂಗಲ್ ಎಂಟ್ರಿ ಪಾಯಿಂಟ್ ಮಾಡು, ಸರ್ಕಾರಕ್ಕೆ ಲೆಟರ್ ಬರಿ, ಬಸ್ಗಳನ್ನ ಕಡಿಮೆ ಹಾಕು ಅಂತ ರಿಕ್ವೆಸ್ಟ್ ಮಾಡ್ಕ. ತನಿಖೆ ನಡೀತಾ ಇದೆ, ಆದಷ್ಟು ಕಡಿಮೆ ಜನ ಬನ್ನಿ, ಬಂದ್ರು ಕೂಡ ಗಲಾಟೆ ಮಾಡಬೇಡಿ, ಯಾವುದೇ ಏನೋ ಸಂಘಟನೆಗಳಿಗೆ ಇಂಪಾರ್ಟೆನ್ಸ್ ಕೊಡಬೇಡಿ. ಆಮೇಲೆ ಅರುಣ್, SP Arun, ಇವರು ಸಾಲ ಕೊಟ್ಟಿರೋ ಗ್ಯಾಂಗ್ಗಳನ್ನೆಲ್ಲ ಬನ್ನಿ ನಮ್ಮ ಪರವಾಗಿ ಗಲಾಟೆ ಮಾಡ್ರಿ, ಕೂಗ್ ಕರೀರಿ ಅಂತ ಕೂಗ್ ಕೊಡ್ತಾವ್ರಂತೆ. ಅವ್ರ ಜನಗಳು ಬಂದು ಅಲ್ಲೇನೋ ಹೆಚ್ಚು ಕಮ್ಮಿ ಆಯ್ತೋ ಇಲ್ಲ ಯಾವನಾದ್ರೂ ಆಂಧ್ರದಿಂದ ತಗೊಂಬಂದು ಒಂದು ಜಿಲೆಟಿನ್ ಬಾಂಬೆನ ಇಟ್ಬಿಟ್ಟು ಯಾರನ್ನ ಉಡೀಸಕ್ ಮಾಡಿದ್ನೋ, ಇವೆಲ್ಲ ಮಾಡೋ ಅಂತ ಎಲ್ಲ ಸಾಧ್ಯತೆಗಳಿದೆ. ಇದು ನಮ್ಮ ಇಂಟೆಲಿಜೆನ್ಸಿ. ಅಲ್ಲಿ ಏನಾದ್ರು ಕೆಟ್ಟದ್ ನಡೆದ್ರೆ ಏನೋ SP Mohan, I will hold you accountable. Especially ಆ ಧರ್ಮಸ್ಥಳ ಆ ಬೇವರ್ಸಿ ಪೊಲೀಸವರು, ನೀವು ಕೂಡ ರೆಸ್ಪಾನ್ಸಿಬಲ್ ಆಗ್ತೀರಾ. ಬ್ಯಾರಿಕೇಡ್ಸ್ ಹಾಕಿಲ್ಲ, ಸಿಂಗಲ್ ಎಂಟ್ರಿ ಪಾಯಿಂಟ್ ಮಾಡಿಲ್ಲ, ಅಲ್ಲಿ ಬರೋರನ್ನ ರೆಕಾರ್ಡ್ ಮಾಡ್ತಾ ಇಲ್ಲ, ಏನ್ ಗೆಣಸ್ ಕೀಳ್ತಾ ಇದ್ದೀರಾ? Thank you.